ವಿದ್ಯಾರ್ಥಿ ಜೀವನ ಒಬ್ಬ ಮನುಷ್ಯ ಜೀವನನೂ ಅಷ್ಟೇ. ಈ ವಿದ್ಯಾರ್ಥಿ ಜೀವನದಲ್ಲಿ ನಾವು ಪ್ರೈಮರಿ ಓದ್ತೀವಿ, ಹೈಸ್ಕೂಲ್ ಒಂದು ಕಡೆ, ಅದೇ ಥರ ಪಿ ಯು ಒಂದು ಕಾಲೇಜಲ್ಲಿ ಓದ್ತೀವಿ, ಮತ್ತೆ ಡಿಗ್ರಿನ ಬೇರೆ ಕಡೆ ಓದ್ತೀವಿ. ಅದೇ ಥರ ಇವತ್ತು ಪಿ ಯು ಸಿಯನ್ನು ಸಾರಿ ಎಸ್ ಎಲ್ ಸಿಯನ್ನು ಮುಗಿಸಿ ಸೊ ಅವರಿಗೆ welcome ಮಾಡಲು ಒಂದು ಚಿಕ್ಕ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. So today is very happy ಅನಿಸುತ್ತೆ ಅವ್ರಿಗೆ ವಿಶ್ ಮಾಡೋದಕ್ಕೆ. ಸೊ ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಲಿ ಅಂತ ಪ್ರಾರ್ಥನೆನ ಮಾಡೋದು ನಮ್ಮ ಕಲ್ಚರ್. ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಆ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಲಿ ಅಂತ ಪ್ರಾರ್ಥನೆ ಮಾಡಲಿದ್ದಾರೆ ಕೀರ್ತನ್. Come on.
Rama Ananda Ramana Atma Rama Ananda Ramana.
ಉಪನ್ಯಾಸಕಿ ಕುಮಾರಿ ಆ, ಅರ್ಪಿತಾ ಮೇಡಮ್ ಅವರು ಇದ್ದಾರೆ. ಅವರು.
ಮಾಡಿ. ವೆರಿ ಗುಡ್. ಯಾವುದ್ರಲ್ಲಿ ಇದೆಯಾ ಹವ್ಯಾಸ? ನಾನು ಇಲ್ಲಿ ಕೆಲವು ವಿದ್ಯಾರ್ಥಿಗಳ ನಮ್ಮ ಕಾಲೇಜಿಗೆ ಇವತ್ತು ನಿರೀಕ್ಷೆಗೂ ಮೀರಿ ಆ, ಹಾಜರ ದಾಖಲಾತಿ ಹೊಂದಿದೆ. ಆ ದಾಖಲಾತಿ ಹೊಂದುವುದಕ್ಕೆ ನಮ್ಮೊಂದಿಗೆ ಕೆಲವು ವಿದ್ಯಾರ್ಥಿಗಳು ತುಂಬ ಶ್ರಮಪಟ್ಟಿದ್ದಾರೆ. ಅವರನ್ನು ನಾವು ನೆನಪಿಸ್ಕೊಳ್ಬೇಕಾದದ್ದು ಮತ್ತು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾದದ್ದು ನಮ್ಮ ಕರ್ತವ್ಯ. ಅದರಲ್ಲಿ ನಮ್ಮ ಯಶವಂತ್ ಆ, ಚನ್ನಂಗೆರೆ ಯಶವಂತ್ ಅವತ್ತು.